ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಒನ್ ಫಾರ್ಟಿ ಇಂದಿನ ಸಂಚಿಕೆಯಲ್ಲಿ ತನ್ನ ತಾಯಿಗೆ ಆ ವ್ಯಕ್ತಿ ಹೇಳಿದಂಥ ಆಂಟಿಡೋಸ್ನ ತಾನೇ ಕೊಟ್ಟು ಅಮ್ಮನನ್ನು ಉಳಿಸ್ಕೊಂಡ್ಳು. ಇನ್ನೊಂದು ಕಡೆ ಆದಿ ತನ್ನ ಪ್ರಾಣನ ಉಳಿಸ್ಕೊಂಡು ಕೆಲಸದಲ್ಲಿ ಸಕ್ಸಸ್ ಆಗಿ ವಾಪಸ್ ಮನೆಗೆ ಬಂದ. ಆಗ ತನ್ನ ಅತ್ತೆ ಹೇಗಿದ್ದಾರೆ ಎಂದು ವಿಚಾರಿಸಿದಾಗ ಅಲ್ಲೇ ಇದ್ದಂಥ ಆದ್ಯ ತುಸು ಕೋಪದಲ್ಲಿ ತನ್ನ ಅಮ್ಮನ ಕೈ ಮೇಲೆ ಇಟ್ಟಿರುವಂಥ ಆದಿ ಕೈನ ದೂಡಿದ್ಲು. ಇವಳ ಅನ್ಎಕ್ಸ್ಪೆಕ್ಟೆಡ್ ವರ್ತನೆಯನ್ನು ಎಲ್ಲರೂ ನೋಡಿ ಶಾಕ್ ಆದರು. ಆದ್ಯ ಕೋಪದಲ್ಲಿ ನನ್ನಮ್ಮನನ್ನು ಮುಟ್ಟಬೇಡ ಎಂದಳು. ಅವಳ ಈ ಕೋಪ ನೋಡಿದಂಥ ಆದಿ ತುಸು ಸಮಾಧಾನದಲ್ಲೇ, ಆದ್ಯ I know ನಿನ್ನ ಕೋಪ ವರ್ತಿ, ಬಟ್ ನನ್ನ ಸಿಚುವೇಶನ್ ಎಂದು ಮಾತನ್ನು ಮುಂದುವರಿಸುವ ಮುನ್ನ ಆದ್ಯ ಜೋರಾಗಿ ಅವನ ಮುಂದೆ ಬಂದವಳು ಅವನ ಕಾಲರ್ನ ಹಿಡಿದು, ಏನು ನಿನ್ನ ಸಿಚುವೇಶನ್? ಯಾವಾಗಲೂ ಊರನ್ನು ಉದ್ಧಾರ ಮಾಡೋ ನೀನು ನಿನ್ನ ಮನೆ ಬಗ್ಗೆ ಯೋಚಿಸೋಕ್ಕಾಗಲ್ಲ. ಎಂಥ ಸಾಯೋ ಪರಿಸ್ಥಿತಿ ಇದ್ರೂ ನೀನು ಬರಲ್ಲ ಅಂದಮೇಲೆ ನೀನು ಯಾಕೆ ನನಗೆ? ಆದ್ಯ ಕೋಪ ಸರಿಯಾಗಿದೆ ಎಂದು ರಮೇಶ್, ಸುಧಾ ಅಲ್ಲಿದ್ದವರು ಎಲ್ಲರಿಗೂ ಅರ್ಥ ಆಗಿತ್ತು ಅವಳ ಮಾತಿಂದ. ಈಗ ಆದ್ಯ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಇಬ್ಬರು ಸಮಾಧಾನ ಮಾಡಿಕೊಳ್ಳಿ ಎಂದು ಸುಮ್ಮನೆ ಸೈಲೆಂಟ್ ಆಗಿ ನಿಂತರು ಅವರು ಕೂಡ. ಆದರೆ ಆದ್ಯ ಕೋಪದಲ್ಲಿ, ನಾನು ಒಂದು ಡಿಸೈಡ್ ಮಾಡಿದ್ದೀನಿ, ನಾನು ನಮ್ಮ ಮನೆಗೆ ಹೋಗ್ತಿದ್ದೀನಿ. I mean ನನ್ನಮ್ಮ, ನನ್ನಪ್ಪ, ನನ್ನ ಮಗ ಎಲ್ಲರೂ ಹೋಗ್ತಿದ್ದೀವಿ ಎಂದು ಬ್ಯಾಗ್ನ ಹಿಡಿದು ಹೊರ ನಡೆಯುತ್ತಿದ್ದವಳನ್ನ ನೋಡಿದಂಥ ಆದಿ ಹುಬ್ಬು ಗಂಟಿಗೆ, ಆದ್ಯ what is this ಎಂದ ಆಘಾತದಲ್ಲಿ. ಆದ್ಯ ಅವನ ಹಿಡಿದಿದ್ದ ಕೈನ ದೂಡಿ, ಇನ್ನು ನಾನು ನಿನ್ನ ಹೆಂಡತಿ ಅಲ್ಲ, ನಾನು ನನ್ನ ಮಗ ಎಲ್ಲೋ ಒಂದು ಕಡೆ ಆರಾಮಾಗಿ ಇರ್ತೀವಿ, ದಯವಿಟ್ಟು ನಮಗೆ ತೊಂದರೆ ಕೊಡಬೇಡ ಎಂದು ಬಿರುಸಾಗಿ ಮುಂದೆ ಹೆಜ್ಜೆ ಇಟ್ಲು. ಆದಿ ಆದ್ಯ ಹೋಗುವುದನ್ನೇ ನೋಡ್ತಾ ಯಾಕೆ ಈ ಥರ ಮಾತಾಡಿದ್ದು ಎಂದು ಶಾಕ್ ಜೊತೆಗೆ ಗಾಬರಿ ಕೂಡ ಆಗಿತ್ತು. ಯಾಕಂದರೆ ತಮ್ಮ ಪ್ರೀತಿ ಅಷ್ಟು ಗಾಢವಾಗಿತ್ತು. ಯಾವತ್ತೂ ನನ್ನನ್ನು ಬಿಟ್ಟು ಇರದವಳ ಮನಸ್ಸು ಯಾಕೆ ಹೀಗೆ ಇಷ್ಟು ಕಠಿಣವಾಗಿದೆ ಎಂದು ತಿಳಿಯೋಕೆ ತುಂಬ ಕಾತರಿಸಿದ್ದ. ಹಾಗಾಗಿ ಅವಳಿಂದೆ ಓಡಿ ಹೋಗುತ್ತಾ, ಆದ್ಯ ನಿಂತ್ಕೋ ಎಂದ. ಆದರೆ ಆದ್ಯ ಸೀದಾ ಇನ್ನೊಂದು ರೂಮ್ಗೆ ಹೋದವಳು ಬಾಗಿಲಾಕಿ, ಆದಿ it's final, ನಿನಗೆ ಡಿವೋರ್ಸ್ ನೋಟಿಸ್ ಬರುತ್ತೆ, ಸೈನ್ ಮಾಡಿ ಕಳಿಸು, ಇವತ್ತು ಸಂಜೆ ನಾವು ಅಮೇರಿಕೆಗೆ ಹೋಗ್ತಾ ಇದ್ದೀವಿ ಎಂದಳು. ತಕ್ಷಣ ಆದಿ ಹುಬ್ಬುಗಂಟಿಗೆ, ತಮಾಷೆ ಮಾಡ್ತಿದ್ದಳ, ಇಲ್ಲ ನನ್ನ ಮೇಲೆ ಕೋಪಕ್ಕೆ ಇವಳು ತವ್ರ ಮನೆಗೆ ಹೋಗ್ತೀನಿ ಅಂತ ಎದುರಿಸ್ತಿದ್ದಾಳ ಎಂದು ಯೋಚಿಸ್ದ ಅಲ್ಲೇ ನಿಂತು. ಆದರೆ ಡೋರ್ ಒಳಗೆ ನಿಂತಿದ್ದಂಥ ಆದ್ಯ ಒಂದೇ ಸಮನೆ ಬಿಕ್ಕುತ್ತಿದ್ಲು ತನ್ನ ಬಾಯಿಗೆ ಕೈ ಇಟ್ಟು. ಯಾಕಂದರೆ ಆ ಅಳು ಹೊರಗೆ ನಿಂತಿರುವ ಆದಿಗೆ ಕೇಳಬಾರ್ದು ಎನ್ನುವಂತೆ. ಆದ್ಯ ಹೇಳಿದಂಥ ಮಾತು ಕೇಳಿ ಶಾಕ್ನಲ್ಲೇ ಯಮುನಾ, ರಾಘವನವರು ರಮೇಶ್ ಮತ್ತೆ ಸುಧಾ ಅವರ ಮುಖ ನೋಡಿದರು. ಸುಧಾ ಅವರು ಕೂಡ ಶಾಕ್ನಲ್ಲಿ ಏನು ತಿಳಿಯದಂತೆ ಏನಾಗಿದೆ ಇವರಿಬ್ಬರ ಮಧ್ಯೆ ಎಂದು ಯೋಚಿಸ್ತಾರೆ. ಆದರೆ ರಮೇಶ್ ಅವರು ಯೋಚನೆ ಮಾಡಬೇಡಿ, ಎಲ್ಲ ಅವರವರೇ ಸರಿ ಮಾಡ್ಕೋತಾರೆ. ಏನೋ ಆದ್ಯಗೆ ಕೋಪ ಇದೆ, ಆದಿ ಅವನು ಕರೆದಾಗ ಸರಿಯಾದ ಸಮಯಕ್ಕೆ ಬರಲಿಲ್ಲ ಅಂತ ಎಂದವರು ಒಮ್ಮೆ ನಿಟ್ಟುಸಿರು ಚೆಲ್ಲಿ, ಏನು ಮಾಡೋದು, ನಮ್ಮ ಕೆಲಸನೇ ಹಾಗೆ ಎಂದರು. ತಮ್ಮ ತಂಗಿಯ ಅನ್ಯ ಮನಸ್ಥಿತಿಯನ್ನು ನೋಡಿ ಅವರ ಭುಜನ ತಟ್ಟಿ, ಯಮುನಾ ನೀನೇನು ಬೇಜಾರಾಗಬೇಡ, ನಾನು ಆದಿ ಹತ್ರ ಮಾತಾಡಿದ್ದೀನಿ. ಇಬ್ಬರ ಜಗಳ ಹೇಗೆ ಅಂತ ನಿನಗೂ ಗೊತ್ತಿದೆ ಅಲ್ವಾ? ಒಂದಿನ ಎರಡು ದಿನ ಆಮೇಲೆ ಇಬ್ಬರು ರಾಜಿ ಆಗಿರ್ತಾರೆ. ಸುಮ್ಮನೆ ಈ ಸಲ ಎದುರಿಸೋಕೆ ಹೀಗೆ ಮಾತಾಡ್ತಿದ್ದಾಳೆ ನನ್ನ ಸೊಸೆ. ನೀನೇನು ಚಿಂತೆ ಮಾಡಬೇಡ, ನಾನು ಮಾತಾಡ್ತೀನಿ ಅವರಿಬ್ಬರ ಜೊತೆ ಎಂದು ಯಮುನಾ ಮತ್ತೆ ರಾಘವನವರಿಗೆ ಸಮಾಧಾನ ಮಾಡಿದರು. ಅಲ್ಲಿಂದ ರಮೇಶ್ ಅವರು ಹಾದಿ ಬಳಿ ಬಂದು, ನೀನು ಆದ್ಯನ ಸಮಾಧಾನ ಮಾಡು, ನಿನ್ನ ಕರೆದ್ರೂ ಬಂದಿಲ್ಲ ಅನ್ನೋದಕ್ಕೆ ಬೇಜಾರಾಗಿದೆ ಅಷ್ಟೆ. ಮೊದಲೇ ಅದೆಷ್ಟು ಬೇಜಾರಿತ್ತು ಅಂತ ಗೊತ್ತಲ್ವ ನಿನಗೆ? ಆ ಹುಡುಗಿಗೆ ನೀನು ಯಾವಾಗಲೂ ಸಾವಿನಿಂದ ಬಚಾವಾಗಿ ಬರೋದು ಇಷ್ಟ ಆಗ್ತಿಲ್ಲ. ಅದಕ್ಕೆ ಈಗಾದರೂ ನಿನ್ನ ಆ ರಾಯಿಂದ ಬಿಡಿಸೋಕೆ ಅನ್ನೋದೇ ಅವಳ ಉದ್ದೇಶ. ನೀನು ಕೂತು ಸರಿಯಾಗಿ ಮಾತಾಡು, ಹಾಗಂತ ನಾನು ನಿನಗೆ ಸಪೋರ್ಟ್ ಮಾಡ್ತಿಲ್ಲ ಆದಿ. ಆದ್ಯ ಯೋಚನೆ ಸರಿಯಾಗೇ ಇದೆ. ಪಾಪ ಆ ಹುಡುಗಿ ಅದೆಷ್ಟು ನರಕ ಅನುಭವಿಸುತ್ತೆ ನಿನಗೆ ಗೊತ್ತಾ? ನೀನು ಬರೋದು ಸ್ವಲ್ಪ ಲೇಟ್ ಆದರೂ ನನ್ನದು ಅಷ್ಟೇ. ಆದಷ್ಟು ಬೇಗ ಅದನ್ನು ಬಿಟ್ಟು ನೀನೇನು ಮಾರ್ಷಲ್ ಕ್ಲಾಸ್ ನಡೆಸ್ತಿದ್ಯೋ ಅದನ್ನು ಮುಂದುವರಿಸು. ಅದಕ್ಕೆ ನಮ್ಮ ಅಡ್ಡಿ ಇಲ್ಲ ಆದಿ. ಆದರೆ ಹೋದ್ಸಲದ ಸಿಚುವೇಶನ್ ನೆನೆಸ್ಕೊಂಡ್ರೆ ಅಪ್ಪ ಹಾಗೆ ಅಷ್ಟು ದುಃಖ ಸಂಕಟ ಆಗ್ತಿತ್ತು ನನಗೆ. ಇನ್ನು ಆ ಹುಡುಗಿ ನಿನ್ನ ಅರ್ಧ ಭಾಗ ಹಂಚಿಕೊಂಡವಳು, ಅವಳಿಗೆ ಇನ್ನೆಷ್ಟು ಆಗಿರ್ಬೇಡವ ಎಂದವರು ಒಮ್ಮೆ ನಿಟ್ಟುಸಿರು ಚೆಲ್ಲಿ, ನೀನು ಒಂದ್ಸಲ ಯೋಚನೆ ಮಾಡು ಆದಿ, ಇದೆಲ್ಲ ಬಿಟ್ಟು ನೀನು ಆರಾಮಾಗಿ ಹೆಂಡತಿ ಮಗು ಜೊತೆ ನಮ್ಮ ಕಣ್ಮುಂದೆ ಇದ್ದು ಬಿಡು ಮಗನೆ ಎಂದವರು ಅಲ್ಲಿಂದ ಹೊರ ಹೋಗ್ತಾರೆ. ಆದಿ ಒಮ್ಮೆ ತನ್ನದೇ ಯೋಚನೆ ಮಾಡುತ್ತಾ, ಆದ್ಯ ನಾನು ನಿನ್ನ ಜೊತೆ ಮಾತಾಡಬೇಕು, ಒಂದ್ಸಲ ಬಾಗಿಲು ತೆಗಿ, ನೀನೇನೇ ಹೇಳಿದ್ರೂ ನಾನು ಮಾಡ್ತೀನಿ, ಮೊದಲು ಬಾಗಿಲು ತೆಗಿ, ಇಲ್ಲ ಗೊತ್ತು ಅಲ್ವಾ ಈ ಆದಿಗೆ ಈ ಬಾಗಿಲು ತೆಗೆಯೋದು ದೊಡ್ಡ ವಿಷಯ ಅಲ್ಲ ಅಂತ ಎಂದ ಗಂಭೀರವಾಗಿ. ಎರಡು ನಿಮಿಷ ಬಿಟ್ಟು ಬಾಗಿಲು ತೆರೆದ ಹುಡುಗಿ ನೋಡಿದ ಆದಿ, ಏನು ನಿನ್ನ ಪ್ರಾಬ್ಲಮ್? ನಾನು ರಾನ ಬಿಡಬೇಕು ಅನ್ನೋದು ತಾನೇ ಎಂದು ಕೇಳ್ದ. ಆದ್ಯ, ಇಲ್ಲ, ನೀನು ನನ್ನ ಲೈಫ್ನಲ್ಲಿ ಇರೋದೇ ಒಂದು ದೊಡ್ಡ ಪ್ರಾಬ್ಲಮ್. ನನಗೂ ಸಾಕಾಗಿದೆ ನಿನ್ನ ಕಾದು ಕಾದು. ಒಂದಾ ಎರಡ ಅದೆಷ್ಟು ಸಲ ನನಗೆ ನೋವು ಮಾಡಿದ್ಯಾ. ಅಚ್ಚು ಹುಟ್ಟುವಾಗಲೂ ಅದೇ ಥರ ಸುದ್ದಿ, ಈಗ ನೀನೇ ಇಲ್ಲ ಅನ್ನೋ ಸುದ್ದಿ. ಇನ್ಮುಂದೆ ಅದ್ಯಾವ ಸುದ್ದಿ ಬರುತ್ತೋ ಅದನ್ನೆಲ್ಲ ತಡೆಯೋಕೆ ಆ ಮನಸ್ಥಿತಿನಲ್ಲಿ ನನಗಿಲ್ಲ ಆದಿ. ಹಾಗಂತ ನನಗಾಗಿ ನೀನು ಬದಲಾಗು ಅಂತ ಹೇಳ್ತಿಲ್ಲ, ನಾನೇ ಬದಲಾಗ್ತಿದ್ದೀನಿ. ನಾನು ಒಬ್ಳು ನಿನ್ನಿಂದ ದೂರ ಹೋದರೆ ನಿನಗೆ ಎಲ್ಲ ಸರಿಯಾಗೇ ಇರುತ್ತೆ. ಅತ್ತೆ ಮಾವನಿಗೆ ಏನೋ ಒಂದು ಕನ್ವಿನ್ಸ್ ಮಾಡ್ತೀಯ. ಮಾವ ಡಿಪಾರ್ಟ್ಮೆಂಟ್ನಲ್ಲಿ ಇರೋರು, ಧೈರ್ಯವಾಗಿ ಅವ್ರು ಇರ್ತಾರೆ. ಅತ್ತೆ ಅಷ್ಟು ಚಿಕ್ಕ ವಯಸ್ಸಲ್ಲೇ ಎಲ್ಲಾನ ಫೇಸ್ ಮಾಡಿರೋರು, ಎಲ್ಲ ತಡೀತಾರೆ. ಆದರೆ ನಾನು ನಾನೇನು ಮಾಡಲಿ? ಚಿಕ್ಕ ವಯಸ್ಸಲ್ಲೇ ನನ್ನಮ್ಮ ಹಾಸಿಗೆ ಹಿಡಿದಿದ್ದನ್ನು ನೋಡಿ ಯಾವಾಗ ಏನೋ ಅನ್ನೋ ಭಯ ಕಾಡುತ್ತೆ ಆದಿ ಎಂದು ಅಳುತ್ತಿದ್ದವಳ ಕಣ್ಣೀರು ಒರ್ಸಕ್ಕೆ ನೋಡಿದ್ರೆ ಆದ್ಯ ಅವನ ಕೈನ ದೂಡಿ, ಬೇಡ ಆದಿ, ನನ್ನ ಕನ್ವಿನ್ಸ್ ಮಾಡೋಕ್ಕೆ ಬರಬೇಡ. ನಿನಗೆ ನಿನ್ನ ಕೆಲಸ, ನಿನ್ನ ಜವಾಬ್ದಾರಿ ತುಂಬ ಇದೆ. ಇದರಲ್ಲಿ ನಾನು ನನ್ನ ಮಗು ಭಾರ ಆಗೋದು ಬೇಡ. ಪ್ಲೀಸ್ ನಮ್ಮನ್ನು ನಮ್ಮ ಪಾಡಿಗಿರೋಕೆ ಬಿಟ್ಬಿಡು ಅಷ್ಟೇ, ನೀನು ನಮಗೆ ಮಾಡುವ ಉಪಕಾರ ಎಂದಳು ದೊಡ್ಡದಾದ ಉಸಿರು ಬಿಡುತ್ತಾ. ಆದಿ ತನ್ನ ಕೋಪನ ತಡೆದವನು ಅವಳೆರಡು ಭುಜ ಹಿಡಿದು ತೀಕ್ಷ್ಣವಾಗಿ ಅವಳನ್ನೇ ನೋಡುತ್ತಾ, ನಾನು ಬಿಡಲ್ಲ ಅಂದರೆ ಏನು ಮಾಡ್ತೀಯ ಎಂದ. ಆದ್ಯ ಒಮ್ಮೆ ಆದಿ ಮುಖ ನೋಡಿ, ನಾನೂ ಇರಲ್ಲ ಎಂದಳು. ಆದಿ ಕಣ್ಣು ಸಂಕುಚಿಸಿ ನೋಡಿದ್ರೆ ಆದ್ಯ, ನಾನು ಈ ಭೂಮಿ ಮೇಲೆ ಇರಲ್ಲ, ನಾನು ಎಲ್ಲೋ ಒಂದು ಕಡೆ ಇರಬೇಕು ಅನ್ನೋ ಆಸೆ ನಿನ್ನ ಮನದ ಮೂಲೆಯಲ್ಲಿ ಎಲ್ಲಾದರೂ ಇದ್ದರೆ ನನ್ನ ಈಗ ಬಿಟ್ಬಿಡು ಎಂದಳು ಕೋಪದಲ್ಲಿ. ತಕ್ಷಣ ಆದಿ ಕೈ ಅವಳ ತೋಳಿನಿಂದ ಜಾರಿತು. ಆದ್ಯ, ನನ್ನ ನೀನು ತಡಿತೀನಿ ಅಂತ ಥಿಂಕ್ ಮಾಡ್ಬೋದು, ಆದರೆ ಎಷ್ಟು ದಿನ ತಡೆಯೋಕೆ ಸಾಧ್ಯ? ಒಂದು, ಎರಡು, ಹ್ಞೂ ಹ್ಞೂ ಸಾಧ್ಯ ಇಲ್ಲ ಆದಿ. ಅಷ್ಟು ಬೇಸತ್ತು ಹೋಗಿದೆ ನನ್ನ ಮನಸ್ಸು. ಈಗ ನನ್ನ ಮನಸ್ಸಿಗೆ ಶಾಂತಿ ಬೇಕಿದೆ, ಅದಕ್ಕೆ ನಿನ್ನಿಂದ ದೂರ ಹೋಗ್ತಿದ್ದೀನಿ ಎಂದವಳು ಅವನಿಗೆ ಬೆನ್ನಾಕಿ ನಿಂತು, ನನ್ನ ಮಗ ತಾಯಿ ಪ್ರೀತಿನಲ್ಲಿ ಬೆಳಿಬೇಕು ಅನ್ನೋ ಆಸೆ ಇದ್ದರೆ ಡೈವರ್ಸ್ಗೆ ಸೈನ್ ಮಾಡು ಎಂದು ಅಲ್ಲಿಂದ ಬಿರುಗಾಳಿಯಂತೆ ಹೊರ ನಡೆದ್ಲು. ಅವಳು ಹಾಗೆ ಒಂದೇ ಮಾತಿಗೆ ಹೇಳಿದ್ದು ನೋಡಿ ಆದಿ ಬಾಯಿಂದ ಮಾತು ಬರಲಿಲ್ಲ, ಹಾಗೆ ಶಿಲೆಯಂತೆ ನಿಂತುಬಿಟ್ಟ. ಅತ್ತ ಅವರ ಮನಸ್ಸಿಗೆ ನೋವು ಮಾಡಿ ಹೋದವಳ ಮನಸ್ಸು ಕೂಡ ಬೆಂಕಿಯಲ್ಲಿ ಬಿದ್ದು ನರಳುವಂತಾಗಿತ್ತು. ಆದರೆ ಈಗ ತಾನು ಇವನ ಮಾತಿಗೆ ಕರಗಿದ್ರೆ ನಾಳೆ ಅವನ ಪ್ರಾಣಕ್ಕೆ ನಾನೇ ಕುತ್ತು ಎಂದು ಕಲ್ಲು ಮನಸ್ಸನ್ನ ಮಾಡಿ ಅಲ್ಲಿಂದ ಹೊರಡ್ತಾಳೆ. ಅವಳು ಹೇಳಿದಂತೆ ತನ್ನ ತಂದೆ ತಾಯಿ ಎಷ್ಟೇ ಕೇಳಿದ್ರು ಹೇಳದೆ ನಿಮಗೆ ನಿಮ್ಮ ಮಗಳು ಬೇಕು ಅಂದರೆ ನನ್ನ ಜೊತೆ ಬನ್ನಿ ಎಂದವಳು ಸೀದಾ ಹೊರಟೇ ಬಿಡ್ತಾಳೆ.
ಯಮುನಾ ರಾಘವನವ್ರಿಗೂ ಶಾಕ್ ಆಗಿದ್ರು. ಸುಧಾ ಮತ್ತೆ ರಮೇಶ್ ಅವರು ಎದುರುಬೇಡಿ, ಎಲ್ಲ ಸರಿಯಾಗುತ್ತೆ ಎಂದು ಧೈರ್ಯ ಮಾಡಿ ಆದ್ಯ ಕೋಪ ಗೊತ್ತಿದ್ರಿಂದ ಸ್ವಲ್ಪ ತಣ್ಣಗಾದ ಮೇಲೆ ವಾಪಸ್ ಅವಳೇ ಬರ್ತಾಳೆ ಎಂದು ಧೈರ್ಯ ತುಂಬಿ ಅವರನ್ನು ಆದ್ಯ ಜೊತೆ ಹೋಗೋಕೆ ಒಪ್ಪಿಸಿದ್ರು. ಆದ್ಯ ತನ್ನ ತಂದೆ ತಾಯಿ ಮಗುನು ಸೀದಾ ಅವರ ಮನೆಗೆ ಹೋಗೋಕೆ ಕರೆದುಕೊಂಡು ಹೋಗ್ತಾಳೆ. ಏತಾ ಆದ್ಯ ನಿರ್ಧಾರ ಅವಳ ಮಾತು ಕೇಳಿದ ಆದಿಗೆ ಒಂದು ಅರ್ಥ ಆಗಲಿಲ್ಲ. ಅವನು ತನ್ನನ್ನು ಈ ಕೆಲಸ ಬಿಡಿಸೋಕೆ ಹೀಗೆ ತಾಕೀತು ಹಾಕಿದಾಳೆ ಎಂದು ಯೋಚಿಸಿದವನಿಗೆ ಒಂದೇ ದಿನಕ್ಕೆ ಮನೆ ಮನಸ್ಸು ಬೋರಾಗಿತ್ತು. ಒಂದು ಕಡೆ ಮನಸ್ಸನ್ನ ಮೆಚ್ಚಿದ ಮಡದಿ ಇಲ್ಲ, ಇನ್ನೊಂದು ಕಡೆ ತನ್ನ ಕನಸಿನ ಕುಡಿ ಇಲ್ಲ ಎಂದು ದಿನ ಕಳೆದವನು ಸೀದಾ ಬೆಳಿಗ್ಗೆ ಹಾಕೋದನ್ನೇ ಕಾದಿದ್ದ. ಆಯ್ತಾ ರಮೇಶ್ ಅವರು ಸುಧಾವರ ಗಾಬರಿ ನೋಡಿ ಧೈರ್ಯ ತುಂಬಿ ಅವರಿಬ್ಬರು ಯಾವ ತಪ್ಪು ನಿರ್ಧಾರ ತಗೊಳ್ಳಲ್ಲ ಎಂದು ಧೈರ್ಯ ಹೇಳಿದ್ರು. ತಮ್ಮ ಸೊಸೆ ಹೀಗೆ ಮಾಡಿದ್ರಿಂದ ಏನಾದರೂ ವಿಷಯ ಅಡಗಿರಬಹುದೇ ಎನ್ನುವ ಡೌಟು ಬರದೇ ಇರಲಿಲ್ಲ ಅವ್ರಿಗೆ. ನೆಕ್ಸ್ಟ್ ಡೇ ಆಯಾಸದಲ್ಲಿ ಮಲಗಿದವನು ಕಣ್ಣು ತೆರೆದು ನೋಡ್ದ. ಅವನಿಗೆ ಒಂದೆರಡು ಸೆಕೆಂಡ್ ಆದಮೇಲೆ ಆದ್ಯ ಇಲ್ಲಿ ಇಲ್ಲ ಅನ್ನೋದು ನೆನಪಾಗಿ ಬೇಗ ಬೇಗ ರೆಡಿಯಾಗಿ ಓಡಬೇಕು ಎಂದು ಎದುಗೆ ಕಾಲ್ ಮಾಡಬೇಕು ಎಂದು ಫೋನ್ ತೆಗೆಯೋ ಮೊದಲೇ ಆ ಕಡೆಯಿಂದ ಒಂದು ಕಾಲ್ ಬಂತು. ಆದಿ ರಿಸೀವ್ ಮಾಡಿ ಹಲೋ ಎಂದ. ಹಲೋ ಸರ್, ನಾನು ಲಾಯರ್ ಎಂದು ಆದ್ಯ ಡೈವರ್ಸ್ಗೆ ಅಪ್ಲೈ ಮಾಡಿರೋ ವಿಷಯನ ಹೇಳಿ, ಜೊತೆಗೆ ಮನೇಲಿ ಇದ್ದೀರಾ, ಅದರ ಪ್ರೊಸೆಸ್ನ ನಾನೇ ಬಂದು ಮಾಡ್ತೀನಿ ಎಂದರು. ಯಾಕಂದರೆ ನೀವಾದರೂ ಆದ್ಯ ಮನಸ್ಸನ್ನು ಬದಲಾಯಿಸಿ ಎಂದು ಹೇಳಬೇಕು ಎಂದು ಆ ಲಾಯರ್. ಆದಿ ಹೋಕೆ ಬನ್ನಿ ಎಂದವನು ತಿಂಡಿ ಮಾಡಿ ಕಾದಿದ್ದ. ಲಾಯರ್ ಮಾಮೂಲಿ ಬಂದವರು ಡೈವರ್ಸ್ ಬಗ್ಗೆ ಮಾತಾಡ್ತಿದ್ರೆ ಅಲ್ಲೇ ಒಮ್ಮೆಲೆ ಏನೋ ಬಿದ್ದ ಶಬ್ದವಾಗಿ ನೋಡ್ದ. ಆದಿಗೆ ಶಾಕ್ ಆಗಿತ್ತು. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.